ನಮಸ್ಕಾರ ಸರ್.
ನಮಸ್ಕಾರ ರೀ.
ಸರ್, ನಿಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಅಂತಾರೆ.
ಯಾವ ಈರುಳ್ಳಿ ಎಷ್ಟು ಹಾಕಿದ್ದೀರಾ ನೀವೀಗ?
ಮುಕ್ಕಾಲು ಎಕರೆ ಹಾಕೀವಿ ರೀ.
ಮುಕ್ಕಾಲು ಎಕರೆ ಹಾಕಿದ್ದೀರಿ.
ಹೌದು ರೀ.
ಈಗ ನಿಮ್ಮದು ಈರುಳ್ಳಿ ಒಳಗೆ ರೋಗ ಬಂದಿತ್ತು ಅಂತಂದೇಳಿ ಇದು ಮಾಡಿದ್ರಿ, ಅದಕ್ಕೆ ನಾವು ಮೆಡಿಸಿನ್ ಕೊಟ್ಟಿದ್ವಿ.
ಹ್ಞೂ ರೀ. ಹ್ಞೂ ರೀ.
ಆ ಮೆಡಿಸಿನ್ ನಿಮಗೇನು ಕೆಲಸ ಮಾಡಿದೆ, ಯಾವ ರೀತಿ?
ಈಗ ಏನಿಲ್ಲ ರೀ, ಈಗ ರೋಗ ಬಿದ್ದಿತ್ತು, ಅದು ಈಗಾಗಲೇ ಬಿದ್ದದ್ದು ಒಂದು ಹೊಡ್ದೇನಿ ರೀ.
ಓಕೆ, ಹ್ಞೂ ರೀ.
ಹೊಡ್ದಿಂದೆ ಇದು ಎಲ್ಲಿಗೆ ಹೋಗಿಲ್ಲ ರೀ, ಹಂಗೆ ಐತ್ರಿ ಇದು.
ಬೇರೆ ಕಡೆ ಸ್ಪ್ರೆಡ್ ಆಗಿಲ್ಲ.
ಬೇರೆ ಕಡೆ ಎಲ್ಲಿ ಸ್ಪ್ರೆಡ್ ಆಗಿಲ್ಲ ರೀ.
ಈಗ ಹೊಡೆದ ಜಾಗ ಇದೆಯಲ್ಲ, ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟರಲ್ಲೇ ಬಿದ್ದಿತ್ತು ಈಗ.
ಹ್ಞೂ, ಇದೆ ರೀ ಹೊಡ್ದದ ಜಾಗ ಇಷ್ಟರಲ್ಲೇ ಬಿದ್ದಿತ್ತು, ಬೇರೆ ಕಡೆಗೆ ಎಲ್ಲಿ ಆಗಿಲ್ಲ ರೀ.
ಹ್ಞೂ,
ಇಷ್ಟ ಆಗಿತ್ತು, ಇಷ್ಟಕ್ಕೆ ಹೊಡ್ದು ಕಂಟ್ರೋಲ್ ಮಾಡೀವಿ ರೀ.
ಈಗ ಎಷ್ಟು ಇದು ಔಷಧಿ ಸ್ಪ್ರೇ ಮಾಡಿ ಎಷ್ಟು ದಿನ ಆಯ್ತು ರೀ ಈಗೆಲ್ಲ ನಿಮ್ದು?
ಈಗ ಹನ್ನೆರಡು ದಿನ ಆಗಿರ್ಬೋದು ರೀ.
ಹನ್ನೆರಡು ದಿನ ಆಯ್ತು ಈಗ.
ಹನ್ನೆರಡು ದಿನ ಆಗಿದೆ.
ಮತ್ತೆಲ್ಲಿ ಬೇರೆ ಕಡೆ ಕಾಣಿಸ್ಕೊಂಡಿಲ್ಲ.
ಬೇರೆ ಕಡೆಗೆ ಎಲ್ಲಿ ಹೋಗಿಲ್ಲ ರೀ ಅದು.
ಟೋಟಲ್ ಎಷ್ಟು ಕಡೆ ಬಿದ್ದಿತ್ತು ರೀ?
ಇಲ್ಲೊಂದು ಅಲ್ಲಿ ಓಟ ಬಿದ್ದೈತೆ ರೀ, ಎರಡು ಕಡೆಗೆ ಇತ್ತು ರೀ.
ಎರಡು ಕಡೆಗೆ ಇತ್ತಾ? ಹಾಂ ಹಾಂ
ನಿಮ್ಮ ಎಣ್ಣೆ ತಗೊಂಬಂದು ಹೊಡೆದಿಂದೆ ಅಲ್ಲಿಗೆ ನಿಂತೈತೆ ರೀ.
ಹಾಂ ಹಾಂ ರೀ. ಈಗ ಇದಕ್ಕೂ ಮುಂಚೆಗೆ ಮತ್ತು ಅದರಲ್ಲಿ ಹೊಸದು ಬರ್ತಾಯಿದೆ ಈಗ.
ಈ ಹೊಸ ಮುಗುಳು ಸುದಾ ಕಿತ್ತತ್ ನೋಡ್ರಿ ನೀವು. ಹೌದು ರೀ, ಹೊಸ ಮುಗುಳು ಕಿತ್ಬಿಟ್ಟೈತಿ.
ಎಲ್ಲ ರೋಗದ ಮತ್ತೆ ಇವಾಗೆಲ್ಲ ಕ್ಲಿಯರ್ ಆಗಿದೆ ಈಗ, ಬೇರೆ ಕಡೆಗೆ ಎಲ್ಲಿ ಕಾಣಿಸ್ಕೊಂಡಿಲ್ಲ.
ಹೌದು ರೀ, ಹೌದು. ಬೇರೆ ಕಡೆಗೆ ಎಲ್ಲಿ ಇಲ್ಲ ರೀ ರೋಗ.
ಇದನ್ನು ನೀವು ಈಗ ಮೆಡಿಸಿನ್ನು ಫಸ್ಟ್ಗೆ ಯಾವ್ದಾರ ಕೆಮಿಕಲ್ಸ್ ಮಾಡಿದ್ರಾ?
ಹೊಡೆದಿದ್ವಿ ರೀ, ಯಾವ ಹೊಡ್ದು ಹೊಡ್ದು ಸಾಕಾಗಿ ಹೋತ್ರಿ. ನಾವು ಎಷ್ಟು ಎಣ್ಣೆ ತಂದು ಹೊಡೆದ್ರು ಕಂಟ್ರೋಲ್ ಆಗಲಿಲ್ಲ ರೀ.
ಕಂಟ್ರೋಲಿಗೆ ಬಂದಿರಲಿಲ್ಲ.
ಬಂದ ಇಲ್ಲ. ನಾವು ಯಾಕೆ ಹೋಗಿ ಹೋಗಿ ಬಿಡು ಅತ್ಲಾಗಂತ ಕೈ ಬಿಟ್ಟಿದ್ವಿ ರೀ.
ಓಕೆ,
ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಮ ಇದನ್ನ ಮಾಡ್ಕೊಂಡು ತಗೊಂಡು ಹೊಡೆದಿದ್ದೆ, ಕಂಟ್ರೋಲ್ ಏನು ಆಗೈತೆ ರೀ.
ಅಲ್ಲಿಗೆ ಕಂಟ್ರೋಲ್ ಆಗಿದೆ.
ಹೌದು ರೀ, ಅಲ್ಲಿಗೆ ಕಂಟ್ರೋಲ್ ಆಗೈತೆ.
ಈ ರೈತರು ಇದು ಮೆಡಿಸಿನ್ ಯೂಸ್ ಮಾಡ್ಬೋದಲ್ಲ ಹಂಗಾರೆ?
ಹಾಂ, ಮಾಡ್ಬೋದು ರೀ, ಪಕ್ಕ ಇದೆ ರೀ.
ರಿಸಲ್ಟ್ ಇದೆಯಲ್ಲ ನಿಮಗೆ?
ನೋಡಿ, ನಿಮಗೆ ನೋಡ್ಕೊಳ್ರಿ, ಇಲ್ಲೇ ಇದೆಯಲ್ಲ.
ಹೌದೌದು, ಅಲ್ಲ ಕಾಣಿಸ್ಬಿಟ್ರೆ ನಮಗೂ ಕಾಣಿಸ್ತಾ ಇದೆ ರೋಗ.
ಹ್ಞೂ,
ಈಗ ಈ ರೋಗ ಬಂತು ಅಂದರೆ ಒಂದು ಹತ್ತು ದಿನದೊಳಗೆ ಇಡೀ ಪ್ಲಾಟ ಹಾಳಾಗಿಬಿಡುತ್ತೆ.
ಹೌದು ಹೌದು ರೀ, ಎಲ್ಲ ಹೋಗೇ ಬಿಡ್ತೈತೆ ರೀ.
ಆದರೂ ಕೂಡ
ನಾವು ಹೋಗತ್ತಲ್ಲಿ ಕೈ ಬಿಟ್ಟಿದ್ವಿ.
ಆದರೂ ಈಗ ಕಂಟ್ರೋಲ್ ಒಟ್ಟ ಎಲ್ಲಿ ಬೇರೆ ಕಡೆ ಬಂದಿಲ್ಲ. ನಾವು ಅವತ್ತು ಕೊಟ್ಟಾಗ ಬಂದಾಗ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ಭಾಳ ಕಾ ಚೆನ್ನಾಗಿದೆ.
ಹೌದು ಹೌದು ರೀ, ಹೌದು,
ಇಲ್ಲೆಲ್ಲ ಇದೆಲ್ಲ ಈಗ ಬಂದಾಗೆಲ್ಲ ಏನೂ ಇದ್ದಿಲ್ಲ, ಎಲ್ಲ ಬಿದ್ದೋಗಿತ್ತು ಇದೆಲ್ಲ ತಪ್ಪಲ.
ಬಿದ್ದೋಗೈತೆ ರೀ.
ಇದೆಲ್ಲ ಈ ಸರೌಂಡಿಂಗ್ ತಪ್ಪಲನೇ ಕಾಣ್ತಾ ಇರಲಿಲ್ಲ.
ಕಾಣ್ತೈತಿ.
ಈಗ ಮತ್ತೆ ಈಗ ಎಲ್ಲ ಇಂಪ್ರೂವ್ಮೆಂಟ್ ಆಗೈತೆ. ಈಗ ಎಲ್ಲ ಇದು ನೋಡೋಕೆ ನೋಡಿದ್ರೆ ಎಲ್ಲ ಮತ್ತೆ ಹೊಸದೆಲ್ಲ ಇಂಪ್ರೂವ್ಮೆಂಟ್ ಆಗ್ತೈತೆ.
ಹೌದು ರೀ, ಹೌದು. ಎಲ್ಲ ಹೊಸ ಪುಡಿ ಕಿತ್ತೈತೆ ನೋಡ್ರಿ ಇಲ್ಲೆಲ್ಲ ಏನೈತಲ್ಲ, ಇವೆಲ್ಲ ಹೊಸ ಪುಡಿನೇ ಇದೆ ಇದು ರೋಗ.
ಹೊಸ ಕುಡಿ, ಹೌದೌದು, ಹೊಸ ಕುಡಿ ಎಲ್ಲ ಕಾ ಹ್ಞೂ ಅದ್ರಾಗೆಲ್ಲ ರೋಗ ಬಿದ್ದೋಗಿತ್ತು.
ಹ್ಞೂ ರೀ, ರೋಗ ಬಿದ್ದು ಎಲ್ಲ ಇದಾಗಿ ಹೋಗೈತೆ.
ಈಗ ನಿಮಗೆ ಮತ್ತೆ ನಾವು ಡೆವಲಪ್ಮೆಂಟಿಗೆಲ್ಲ ಕೊಟ್ಟಿದ್ವಿ ನಿಮಗೆ ಮೆಡಿಷನ್ನು, ಅಂದರೆ ಗಡ್ಡೆ ಸೈಜ್ ಬರಲಿಕ್ಕೆ, ನಿಮ್ಮದು ಶೈನಿಂಗ್ ಬರಲಿಕ್ಕೆ ಗಡ್ಡೆ
ಹ್ಞೂ ರೀ, ಅದ ಬಂದತ್ತಲ್ರಿ, ಎಲ್ಲ ಸೈಜ್ ಬಂದೈತಿ. ರೋಗ ಬಿದ್ದಲ್ಲಿ ಮಾತ್ರ ಒಂದು ಈಟ್ ಗಡ್ಡಿ ಕಮ್ಮಿ ಇದೆ. ಎಲ್ಲ ನೋಡ್ರಿ, ಆ ಎಲ್ಲ ಸೈಜ್ ಹೆಂಗೆ ಬಂದೈತಿ, ಭಾರಿ ಚೆನ್ನಾಗೈತ್ರಿ.
ಸೈಜ್ ಎಲ್ಲ ಚೆನ್ನಾಗಾಗಿದೆ.
ಯಾವಾಗೂ ಬೆಳ್ದತ್ತಲ್ರಿ, ಈ ಸೈಜ್ ಬಂದೈತ್ರಿ. ಹ್ಞೂ, ಒಳ್ಳೆ ಸೈಜ್ ಚೆನ್ನಾಗ ಭಾರಿ ಶಿಸ್ತೈತ್ರಿ ಈಗ.
ಸೈಜ್ ಎಲ್ಲ ಚೆನ್ನಾಗಿ ಬಂದಿದೆ. ರೋಗ ಬಿದ್ದರೂ ಕೂಡ ಈ ಸೈಜ್ ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ, ಹೌದು ರೀ.
ಈಗ ಎಲ್ಲ ಪ್ಲಾಟಲ್ಲಿ ಇದೇ ಥರ ಸೈಜ್ ಇದೆ, ಎಲ್ಲ ಒಂದೇ ಸೇಮ್ ಕಾಣುತ್ತೆ ಸೈಜ್.
ಹ್ಞೂ, ಚೆನ್ನಾಗಿ ಬಂದೈತಿ. ಹ್ಞೂ ರೀ, ಎಲ್ಲ ಇದು ಎಲ್ಲ ಸೇಮ್ ಐತ್ರಿ ಇದು ಗಡ್ಡೆನ.
ಹಾಂ, ಒಳ್ಳೆ ಇಂಪ್ರೂವ್ಮೆಂಟ್ ಬಂದಿದೆ
ಹ್ಞೂ, ಒಳ್ಳೆ ಇಂಪ್ರೂವ್ಮೆಂಟ್ ಐತ್ರಿ ಅದು.
ನೋಡಿರಿ ರೈತರೆ, ಯಾವ ಥರ ರಿಸಲ್ಟ್ ಆಗಿದೆ. ಮತ್ತು ಇದು ಗಡ್ಡೆನೂ ಸೈಜ್ ಬಂದಿದೆ, ಒಳ್ಳೆ ಸೈಜ್ ಆಗಿದೆ. ಇದಕ್ಕೆ oniton ಅನ್ನೋದು ಒಂದು ಕೊಟ್ಟಿದ್ವಿ ನಾವು, ಅದು ಎರಡು ಲೀಟ್ರ್ ಕೊಟ್ಟಿದ್ವಿ.
ಹೌದು ರೀ. ಹ್ಞೂ ರೀ, ಎರಡು ಹ್ಞೂ ಎರಡು ಸಲ ಹೊಡ್ದೀನಿ ರೀ.
ಅದನ್ನು ಎಲ್ಲ ಇದು ಒಂದು ಮುಕ್ಕಾಲು ಎಕ್ರೆಗೆ ಎರಡು ಸಲ ಸ್ಪ್ರೇ ಮಾಡಿದಿರಿ. ಈ ರೋಗದ ಒಂದು ಸಲ ಹೊಡೆದಿದ್ರಿ.
ರೋಗದ್ದು ಒಂದು ಸಲ ಹೊಡ್ದೀನಿ.
ಎಲ್ಲ ನಿಮಗೆ ನಮ್ಮ ಕಂಪ್ನಿ ಏನು KARYON ವತಿಯಿಂದ ಕೊಡ್ತಾ ಮೆಡಿಸಿನ್ ಎಲ್ಲ ನಿಮಗೆ ಚೆನ್ನಾಗಿ ಬಂದಿದೆ ಅಂತೆ.
ಹ್ಞೂ, ಚೆನ್ನಾಗಿ ಬಂದೈತೆ ರೀ ನಮಗೆ. ಹ್ಞೂ, ಎಲ್ಲ ಚೆನ್ನಾಗಿ.
ರೈತರು ಯೂಸ್ ಮಾಡ್ಬೋದು ಹಂಗಾರೆ.
ಹೌದು ರೀ, ಮಾಡ್ಬೋದು ರೀ, ಎಲ್ಲ ಚೆನ್ನಾಗೈತೆ ರೀ ನಮಗೇನು.
ಓಕೆ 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 ಸರ್, ನಮಸ್ಕಾರ, ಧನ್ಯವಾದ.
ಹಾಂ. ನಮಸ್ಕಾರ.